ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pulse of public. ನಾನು ನಿಮ್ಮ ಶಯಾನ್. ವೀಕ್ಷಕರೇ, 14ನೇ ನವೆಂಬರ್ ನಿನ್ನೆ ಎಲ್ರಿಗೂ ತಿಳಿದಿರುವ ಹಾಗೆ ಒಂದು ವಿಶೇಷ ದಿನ. ಯಾಕಂತ ಹೇಳಿದ್ರೆ ಮಕ್ಕಳ ದಿನಾಚರಣೆ. ಎಲ್ಲ ಮಕ್ಕಳು ಕೂಡ ಸಡಗರದಿಂದ, ಸಂಭ್ರಮದಿಂದ, ಡಿಫ್ರೆಂಟ್ ಡಿಫ್ರೆಂಟ್ ಅಂದರೆ ಬೇರೆ ಬೇರೆ ಆದ ಒಂದು ವೇಷಭೂಷಣ ಹಾಕೋ ಮುಖಾಂತರ ಚಿಲ್ಡ್ರನ್ಸ್ ಡೇ ಅನ್ನು ತಮ್ಮ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಹಾಗೂ ಮನೆಗಳಲ್ಲೂ ಕೂಡ ಆಚರಣೆ ಮಾಡಿರುವುದು ನಾವೆಲ್ಲ ನೋಡೇ ಇರ್ತೀವಿ. ಯಾಕೆ ಚಿಲ್ಡ್ರನ್ಸ್ ಡೇನ ಅಂದರೆ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾರೆ ಅಂದರೆ, ಪಂಡಿತ್ ಜವಾಹರ್ಲಾಲ್ ನೆಹರು ಭಾರತದ ಮೊಟ್ಟ ಮೊದಲನೆಯ ಪ್ರಧಾನಮಂತ್ರಿ, ಮಕ್ಕಳನ್ನು ಬಹಳಷ್ಟು ಪ್ರೀತಿ ಮಾಡ್ತಿದ್ರು. ಈ ಮಕ್ಕಳನ್ನ ಬಹಳಷ್ಟು ಪ್ರೀತಿ ಮಾಡುತ್ತಿರುವ ಕಾರಣದಿಂದ ಮಕ್ಕಳ ದಿನಾಚರಣೆಯನ್ನು ಹೆಸರು ಕೊಡ್ತಾರೆ, ಅಂದರೆ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಭಾರತದ ಮೊಟ್ಟ ಮೊದಲನೆಯ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬವನ್ನು ಕೂಡ ಮಕ್ಕಳ ದಿನಾಚರಣೆಯಾಗಿ ಕನ್ಸಿಡರ್ ಮಾಡ್ಕೊಂಡಿದ್ದಾರೆ. ಇವಾಗ ನಿನ್ನೆ ಒಂದು ಶಾಕಿಂಗ್ news ಕೂಡ ಬರುತ್ತೆ. ಅದೇ ವೃಕ್ಷ ಮಾತೆ. ಅಂದರೆ ಸಾಕಷ್ಟು ಪರಿಸರಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ಭಾರತಕ್ಕೆ, ನಮ್ಮ ರಾಜ್ಯ karnatakaಕ್ಕೆ ಕೊಡುಗೆ ಕೊಟ್ಟ ಓರ್ವ ವೃಕ್ಷ ಮಾತೆ ಎನ್ನಿಲ್ಲ, ಅದೇ ಸಾಲುಮರದ ತಿಮ್ಮಕ್ಕ. ಸೊ ಸಾಲುಮರದ ತಿಮ್ಮಕ್ಕ ಅಂದರೆ ಎಲ್ರಿಗೂ ಗೊತ್ತಿರುವ ಒಂದು ಹೆಸರು. ಸಾಲುಮರದ ತಿಮ್ಮಕ್ಕ ಅವ್ರ ಬಗ್ಗೆ ನಾನು ಹೇಳೋಕ್ಕಿಂತ ತಮ್ಮೆಲ್ರಿಗೂ ಜಾಸ್ತಿ ತಿಳಿದಿರತ್ತೆ. ವೃಕ್ಷ ಮಾತೆ ಯಾಕೆ ವೃಕ್ಷ ಮಾತೆ ಅಂತ ಕರಿತೀವಂದ್ರೆ, ತನ್ನ ಸ್ವಂತ ಮಕ್ಕಳಂತೆ ಲೈಕ್ ವೃಕ್ಷಗಳನ್ನು, ಮರಗಳನ್ನು ಸಾಕುತ್ತಿರುವ ಕಾರಣದಿಂದ ವೃಕ್ಷ ಮಾತೆ ಅಂತ ಕರೀತಾರೆ. ಇವ್ರಿಗೆ ಆ್ಯಕ್ಚುಲಿ ಮಕ್ಕಳಿರ್ಲಿಲ್ಲ, ಆದರೆ ಈ ಗಿಡ ಮರಗಳೇನಿದ್ರು ಅವರೇ ಅವರ ಮಕ್ಕಳಂತ ನಂಬಿಕೊಂಡು ಆ ಗಿಡ ಮರಗಳನ್ನು ಸಾಕುವ ಮುಖಾಂತರ ಅವ್ರಿಗೆ ನೀರು ಹಾಕೋದಾಗಿರ್ಲಿ ಮತ್ತು ಅದನ್ನ ಬೆಳೆಸೋದಾಗಿರ್ಲಿ, ಇವೆಲ್ಲ ಕರ್ತವ್ಯವನ್ನು ಸಾಲುಮರದ ತಿಮ್ಮಕ್ಕ ಅವರು ಮಾಡ್ತಾ ಬರ್ತಿದ್ರು. 114ನೇ ವರ್ಷ ಇವರು ಬದುಕಿದ್ದಾರೆ. ಸಾಕಷ್ಟು ತುಂಬಾ ವಿದ್ಯಾವಂತರು ಕೂಡ ಅಂತ ಹೇಳಕ್ಕಾಗಲ್ಲ. ಅವರು ವಿದ್ಯಾವಂತರಾಗಿರ್ಲ ಅಂದ್ರೂ ಕೂಡ ಅವರ ಕೊಟ್ಟ ಕೊಡುಗೆ ಏನಿದೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ. ಯಾರು ಈ ಒಂದು ಕೊಡುಗೆ ಈ ಮಟ್ಟದಲ್ಲಿ ಅಂದ್ರೆ 10,000ಕ್ಕಿಂತ ಹೆಚ್ಚು ಮರಗಳನ್ನು ಪ್ಲಾಂಟೇಶನ್ ಮಾಡಿದಾರಲ್ವಾ, ಅದು ತುಂಬಾ ದೊಡ್ಡ ಟಾಸ್ಕ್ ಅಂತಾನೆ ಹೇಳ್ಬೋದು. ನಾವು ನಮ್ಮ ಹುಟ್ಟುಹಬ್ಬಕ್ಕಾಗಿರ್ಲಿ ಅಥವಾ ಬೇರೆ ಬೇರೆ ಯಾವ್ದಾದ್ರು ಒಂದು ಸಂಭ್ರಮಕ್ಕಾಗಿರ್ಲಿ ಒಂದ್ ಗಿಡ ಅಥವಾ ಎರಡು ಗಿಡ ಹಾಕ್ಬೋದು. ಆದ್ರೆ ಆ ಗಿಡವನ್ನು ಬೆಳೆಯೋವರೆಗೂ ಕೂಡ ನಾವು ಅದನ್ನ ನೋಡ್ಕೊಳ್ಳಲ್ಲ. ಒಂದ್ ದಿನಕ್ಕೆ ನೀರ್ ಹಾಕ್ತೀವಿ, ಎರಡ್ ದಿನಕ್ಕೆ ನೀರ್ ಹಾಕ್ತೀವಿ, ಮೂರನೇ ದಿನಕ್ಕೆ ಆ ಗಿಡ ಬಿಸಿಲಲ್ಲೇ ಇರುತ್ತೆ, ಒಣಗೋಗುತ್ತೆ. ತದನಂತರ ಆ ಗಿಡ ಹಾಕಿದ್ವಿ ಅಂತನೂ ಕೂಡ ಮರ್ತೋಗಿರ್ತೀವಿ. ವಿಶ್ವಾಸ್ ಎನ್ನುವ ವ್ಯಕ್ತಿಯನ್ನು ಕೂಡ ಸ್ವತಃ ಇವ್ರದೇ ಮಗನಂತೆ ನೋಡಿಕೊಂಡು ದತ್ತು ತಗೊಂಡಿದ್ರು. ಪ್ಲಾಂಟೇಶನ್ ಮಾಡುವ ಮುಖಾಂತರ ಸಾಲುಮರದ ತಿಮ್ಮಕ್ಕ ಅವರು ಈ ಒಂದು ಸಮಾಜಕ್ಕೆ, ನಮ್ಮ ಫ್ಯೂಚರ್ ಜನ್ರೇಷನ್ಗೆ, ನಮ್ಮ ಪರಿಸರಕ್ಕೆ ಕೊಟ್ಟಿರುವ ಕೊಡುಗೆ ಏನಿದೆ ಅದು ಅಪಾರವಾಗಿದೆ. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಬಟ್ ಅವರ ಕೊಟ್ಟಿರುವ ಕೊಡುಗೆ ಏನಿದೆ ಅದು ನಮ್ಮ ಎದುರಿಗೆ ಬಂದು ನಿಂತಿದೆ ಅಂತಲೇ ಹೇಳ್ಬೋದು. ಸೊ ವೀಕ್ಷಕರೇ, ಸಾಲುಮರದ ತಿಮ್ಮಕ್ಕ ಅವರು ಇನ್ನಷ್ಟು ದಿವಸ ನಮ್ಮ ಜೊತೆ ಇರಬೇಕಾಗಿತ್ತು. 114 ವರ್ಷ ಇವರು ಬದುಕಿದ್ರು. ತುಂಬ ಯಾವುದೋ ಶ್ರೀಮಂತ ಕುಟುಂಬದಿಂದ ಬಂದಿರೋರಾಗಿರ್ಲಿಲ್ಲ ಇವರು. ಮತ್ತು ಯಾವುದೋ ದೊಡ್ಡ ಶಾಲಾ ಕಾಲೇಜ್ಗಳಲ್ಲಿ ಓದಿ ಒಂದು ದೊಡ್ಡ ಡಿಗ್ರಿ ಪಡೆದಿದ್ರು ಅಂತಲೂ ಕೂಡ ನಾವು ಹೇಳೋಕ್ಕಾಗಲ್ಲ. ಆದರೆ ಬಟ್ ಅವ್ರು ಮಾಡಿರುವ ಸಾಧನೆ ಏನಿದೆ, ಅವರ ಸಾಧನೆಗೆ ಕೇಂದ್ರ ಸರ್ಕಾರದಿಂದ ಪದ್ಮಶ್ರೀ ಪುರಸ್ಕಾರವನ್ನು ಕೂಡ ಸಿಕ್ಕಿದೆ. ತದನಂತರ ಡಾಕ್ಟ್ರೇಟ್ ಕೂಡ ಬೆಂಗಳೂರು ಸಿಟಿ ಯೂನಿವರ್ಸಿಟಿಯಿಂದ ಡಾಕ್ಟ್ರೇಟನ್ನು ಕೂಡ ಇವರು ಪಡೆದುಕೊಂಡಿದ್ದಾರೆ. ಸಾಕಷ್ಟು ಕೊಡುಗೆ ಇವರು ತುಂಬ ಅವಾರ್ಡ್ಸ್ಗಳನ್ನು ಕೂಡ ಇವರ ಕೊಡುಗೆಗೆ ಕೊಡಲಾಗಿದೆ. ಸೊ ವೀಕ್ಷಕರೇ, ನಾವು ಜಸ್ಟ್ ಸಾಲುಮರದ ತಿಮ್ಮಕ್ಕ ಅವ್ರ ಬಗ್ಗೆ ಮಾತಾಡ್ತಿದ್ದೀವಿ, ಆದರೆ ಒಂದು ಸರ್ಕಮ್ಸ್ಟೆನ್ಸನ್ನು ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಸೊ ನಿನ್ನೆ ಇದ್ದಿದ್ದು ಮಕ್ಕಳ ದಿನಾಚರಣೆ. ಸೊ ಹಾಗೂ ಸಾಲುಮರದ ತಿಮ್ಮಕ್ಕ ಅವರು ಕೂಡ ನಿನ್ನೆನೇ ವಿಧಿವಶರಾದರು. ಸೊ ಸಾಲುಮರದ ತಿಮ್ಮಕ್ಕರವರು ಮರಗಳನ್ನು ತಮ್ಮ ಮಕ್ಕಳಂತೆ ನೋಡ್ಕೊತಿದ್ರು. ಅದೇ ಮಕ್ಕಳ ದಿನಾಚರಣೆ ಎಂದು ಅವರು ಸಾವನ್ನಪ್ಪಿದ್ದಾರೆ. ಅವರ ಕೊನೆ ಕ್ಷಣದ ವಿಡಿಯೋನೂ ಕೂಡ ಇದೆ, ಅದನ್ನು ಕೂಡ ಡಿಸ್ಪ್ಲೇ ಮಾಡ್ತೀವಿ. ಎಲ್ಲ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಹಾಗೂ ಸಾಲುಮರದ ತಿಮ್ಮಕ್ಕ ಮತ್ತೊಮ್ಮೆ ನಮ್ಮ ಸಮಾಜಕ್ಕೆ ದೊಡ್ಡ ಕೊಡುಗೆಯಾಗಿ ಮತ್ತೊಮ್ಮೆ ನಮ್ಮ ಜೊತೆ ಇರಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಸೊ ವೀಕ್ಷಕರೇ, ನಿಮಗೆ ಸಾಲುಮರದ ತಿಮ್ಮಕ್ಕ ಅವರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಗೊತ್ತಿದ್ರೆ comment ಸೆಕ್ಷನಲ್ಲಿ ತಿಳಿಸ್ಕೊಡಿ. ವಿಡಿಯೋವನ್ನು like ಮಾಡಿ, ತಪ್ಪದೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಸಾಕ್ ಬಿಡಜ್ಜಿ. ಹಾ ಹಾ ಹ್ಮ್. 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 ಸಾಕ್ ಬಿಡಜ್ಜಿ. ಹಾ ಹಾ.